ಈ ಪುಸ್ತಕ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ರೈಟ್ ಲೈವ್ಲಿಹುಡ್ ಪ್ರಶಸ್ತಿ ವಿಜೇತರಾದ ಶ್ರೀಮತಿ ರೂತ್ ಮನೋರಮಾರವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಅರ್ಕಧಾಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀನಿವಾಸ್ ಅರ್ಕರವರೇ, ಶಿಕ್ಷಣ ರಥ ನೀತಿ ಪಥ ಈ ಕೃತಿಯ ಕರ್ತೃ ಮಾನ್ಯ ನಾಗವಾಡರವರೇ, ಡಾಕ್ಟರ್ ಲೋಕೇಶ್ ರವರೇ, ಕೃತಿಯ ಪರಿಚಯ ಮಾಡಿಕೊಟ್ಟಿರುವ ಶೇಖರ್ ಗಣಗನೂರವರೇ, ಶ್ರೀಮತಿ ನಾಗವೇಣಿ ಹೆಗ್ಡೆಯವರೇ, ಡಾಕ್ಟರ್ ಜನಾರ್ದನ್ ರವರೇ, ಮಾನ್ಯ ರವಿರವರೇ, ಮಾನ್ಯ ವಿಠಲ್ ರಾವ್ ಅವರೇ, ನಿರಾತಕ ಸಂಸ್ಥೆಯ ಟ್ರಸ್ಟಿಗಳಾದ ಮತ್ತು ಪ್ರಕಾಶಕರಾದ ಮಾನ್ಯ MH Ramesh ರವರೇ, ಮಿತ್ರ ಮಾನ್ಯ BK ಕೆಂಪೇಗೌಡರವರೇ, ಇನ್ನೊಬ್ಬ ಮಿತ್ರರಾದ ಮಾನ್ಯ ಪ್ರಕಾಶ್ ರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ವೇದಿಕೆಯ ಮೇಲೆ ವೇದಿಕೆಯ ಮುಂದೆ ಇರುವಂತಹ ಎಲ್ಲ ಸಮಾಜ ಕಾರ್ಯಕರ್ತರೇ, ಪ್ರಶಿಕ್ಷಕರೇ, ಪ್ರಾಧ್ಯಾಪಕರೇ, ವಿದ್ಯಾರ್ಥಿಗಳೇ, ತಾಯಂದಿರೇ, ಎಲ್ಲರಿಗೂ ನಮಸ್ಕಾರ. ಮನುಷ್ಯ ಪಕ್ಷಿ ಹಂಗ ಹಾರೋದು ಕಲ್ತನ, ಮೀನಿನ ಹಂಗ ಈಜೋದು ಕಲ್ತನ, ಆದ್ರೆ ಮನುಷ್ಯ ಮನುಷ್ಯನಾಗೋದೇ ಕಲ್ತಿಲ್ಲ ಅಂದ್ರೆ ಹ್ಯಾಂಗ? ಮನುಷ್ಯ ಪಕ್ಷಿ ಹಂಗ ಹಾರೋದು ಕಲ್ತನ, ಮೀನಿನ ಹಂಗ ಈಜೋದು ಕಲ್ತನ, ಆದ್ರೆ ಮನುಷ್ಯ ಮನುಷ್ಯನಾಗೋದೇ ಕಲ್ತಿಲ್ಲ ಅಂದ್ರೆ ಹ್ಯಾಂಗ? ಒಬ್ಬರನ್ನೊಬ್ಬರು ತಿಂದು ಬದುಕುವುದು ಬದುಕಲ್ಲ, ಅದು ಸಾವು. ಒಬ್ಬರನ್ನೊಬ್ಬರು ತಿಳಿದು ಬದುಕುವುದು ಬಾಳು. ಪ್ರಾಣ ತಿಂದು ಜೀವ ಹಿಂಡಬೇಡಿ, ಜೀವಕ್ಕೆ ಜೀವ ಕೊಟ್ಟು ಜೀವಿಸಿರೋ ಜೀವಿಗಳ, ಜೀವಕ್ಕೆ ಜೀವ ಕೊಟ್ಟು ಜೀವಿಸಿರೋ ಜೀವಿಗಳ. ಇದು ವರಕವಿ ಬೇಂದ್ರೆಯವರು ಹೇಳಿದಂತಹ ಮಾತು. ಇದು ಅವರ ಅಳಲು. ಈ ಜೀವಕ್ಕೆ ಜೀವ ಕೊಟ್ಟು ಜೀವಿಸುವ ಕೆಲಸವನ್ನ ಸಮಾಜ ಕಾರ್ಯ ಮಾಡ್ತದೆ, ಸಮಾಜ ಕಾರ್ಯಕರ್ತರು ಮಾಡ್ತಾರೆ. ಸ್ವಾರ್ಥ ಕೇಂದ್ರಿತ ವ್ಯಕ್ತಿಗಳು ಸಮಾಜ ಕಾರ್ಯಕ್ಕೆ ದೂರವಾದವರು, ಅವರಿಂದ ಸಮಾಜ ಕಾರ್ಯ ಆಗಲಾರದು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ವೃತ್ತಿಪರ ಸಮಾಜ ಕಾರ್ಯಕ್ಕೆ ನಾಲೆಜ್, ಸ್ಕಿಲ್ಸ್ ಅಂಡ್ ಆಟಿಟ್ಯೂಡ್ಸ್, ಜ್ಞಾನ, ಕೌಶಲ್ಯಗಳು ಮತ್ತು ಮನೋಭಾವ ಅತಿ ಅವಶ್ಯ ಅಂತ ಎಲ್ಲ ಸಮಾಜ ಕಾರ್ಯ ವಿದ್ವಾಂಸರು ಹೇಳ್ತಾರೆ.
ಆದರೆ ಅನುಭವದ ಆಧಾರದ ಮೇಲೆ ಹೇಳೋದಾದರೆ ಇವುಗಳಲ್ಲಿ ಮನೋಭಾವಕ್ಕೆ, ಆಟಿಟ್ಯೂಡ್ಸ್, ಈ ಮನೋಭಾವಕ್ಕೆ ಆದ್ಯತೆ ಸಿಗಬೇಕು. ಜ್ಞಾನವನ್ನ ಓದಿನ ಮೂಲಕ, ಚರ್ಚೆಯ ಮೂಲಕ ಪಡೆಯಬಹುದು. ಕೌಶಲ್ಯಗಳನ್ನ, ಸ್ಕಿಲ್ಸ್, ನೋಡಿ ತಿಳಿಯುವುದರ ಮೂಲಕ ಮತ್ತು ಮಾಡಿ ಕಲಿಯುವುದರ ಮೂಲಕ ನಾವು ಸಾಧನೆ ಮಾಡಬಹುದು. ಆದರೆ ಅವಶ್ಯಕವಾದಂತಹ ಮತ್ತು ಉಪಯುಕ್ತವಾದಂತಹ ಮನೋಭಾವ ನಮ್ಮಲ್ಲಿ ಇಲ್ಲದೆ ಇದ್ದರೆ ಸಮಾಜ ಕಾರ್ಯಕ್ಷೇತ್ರದಲ್ಲಿ ಏನೂ ಸಾಧನೆ ಮಾಡಲಿಕ್ಕಾಗುವುದಿಲ್ಲ. ಆ ಕಾರಣ ಮನೋಭಾವ ಅನ್ನುವಂತಹದ್ದು ಸಮಾಜ ಕಾರ್ಯಕ್ಷೇತ್ರದಲ್ಲಿ ತುಂಬಾ ಪ್ರಮುಖವಾದಂತಹ, ಇದನ್ನ ಎಲ್ಲ ಸಮಾಜ ಕಾರ್ಯಕರ್ತರು ಗ್ರಹಿಸಬೇಕು, ಅರ್ಥೈಸಿಕೊಳ್ಳಬೇಕು, ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಸಮಾಜ ಕಾರ್ಯಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಲು ಅರ್ಹರಲ್ಲ. ನಮಗೆಲ್ಲ ಗೊತ್ತಿರೋ ಹಾಗೆ ಸಮಾಜ ಕಾರ್ಯದಲ್ಲಿ 6 ವಿಧಾನಗಳು: ವ್ಯಕ್ತಿಗತ ಸಮಾಜ ಕಾರ್ಯ, ವೃಂದಗತ ಸಮಾಜ ಕಾರ್ಯ ಮತ್ತು ಸಮುದಾಯ ಸಂಘಟನೆ. ಇವು 3 ವಿಧಾನಗಳು ಮೂಲ ವಿಧಾನಗಳಾದರೆ, ಸಾಮಾಜಿಕ ಕ್ರಿಯಾಚರಣೆ, ಸಾಮಾಜಿಕ ಆಡಳಿತ ಮತ್ತು ಸಮಾಜ ಕಾರ್ಯ ಸಂಶೋಧನೆ ಪೂರಕ ವಿಧಾನಗಳು. ಆದರೆ ನನಗೆ ವೈಯಕ್ತಿಕವಾಗಿ ಅನಿಸೋದೇನು ಅಂದ್ರೆ, ನಮ್ಮ ಸಮುದಾಯಗಳು, ನಮ್ಮ ಇಂದಿನ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ನಮ್ಮಲ್ಲಿರುವಂತಹ ಸಂಘಟನೆಯ ಕೊರತೆ, ಇವುಗಳನ್ನು ನಾವು ಗಮನಿಸಿ ಹೇಳೋದಾದ್ರೆ ಸಾಮಾಜಿಕ ಕ್ರಿಯಾಚರಣೆಯನ್ನೂ ಒಂದು ನಾವು ಪ್ರಮುಖ ವಿಧಾನವನ್ನವಾಗಿ ಅಳವಡಿಸಿಕೊಳ್ಳಬೇಕು ಅನ್ನುವಂತಹ ದಿನ ದೂರ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಬಹುಶಃ ಇನ್ನು ಕೆಲವೇ ವರ್ಷಗಳಲ್ಲಿ ನಾವು ಸಾಮಾಜಿಕ ಕ್ರಿಯಾಚರಣೆಯನ್ನ ಒಂದು ಪ್ರಮುಖ ವಿಧಾನ ಅಂತ ನಾವು ಅಳವಡಿಸಿಕೊಳ್ಬೇಕಾಗ್ತದೆ. ಭಾರತೀಯ ಪರಿಸ್ಥಿತಿಯನ್ನ, ನಮ್ಮ ಸಮಾಜದ ಸಮುದಾಯಗಳ ಪರಿಸ್ಥಿತಿಯನ್ನು ನೋಡಿದರೆ ಅನ್ನಿಸ್ತದೆ. ನನ್ನ ದೃಷ್ಟಿಯಲ್ಲಿ ಸಾಮಾಜಿಕ ಕ್ರಿಯಾಚರಣೆ ಕೂಡ ಒಂದು ಪ್ರಮುಖವಾದಂತಹ ವಿಧಾನವೇ ಹೌದು. ಆಂಗ್ಲ ಭಾಷೆಯ ಸೋಷಿಯಲ್ ಆಕ್ಷನ್ ಅನ್ನುವಂತಹ ಅಜಗೃತಕ್ಕೆ ನನ್ನ ಮಿತ್ರ ಶೇಖರ್ ಅವರು ಹೇಳಿದ ಹಾಗೆ ಸಾಮಾಜಿಕ ಕ್ರಿಯೆ, ಸಾಮಾಜಿಕ ಪ್ರಚೋದನೆ ಅನ್ನುವಂತಹ ಶಬ್ದಗಳನ್ನ ಭಾಷಾಂತರ ಮಾಡಿ ಉಪಯೋಗಿಸಿದ್ದಾರೆ ಸಮಾಜ ಕಾರ್ಯ ವಿದ್ವಾಂಸರು.
ಅಂದ್ರೆ ಸಾಮಾಜಿಕ ಕ್ರಿಯಾಚರಣೆಯ ಪ್ರಕ್ರಿಯೆಯಲ್ಲಿ ಸಾಮಾಜಿಕ ಪ್ರಚೋದನೆಯನ್ನು ಮೀರಿ ಇನ್ನೂ ಅನೇಕ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಳಲಾಗ್ತದೆ. ಸಾಮಾಜಿಕ ಕ್ರಿಯಾಚರಣೆ ಸಮಾಜ ಕಾರ್ಯ ಕ್ಷೇತ್ರದಲ್ಲಿರುವಂತವರಿಗೆ, ಸಮಾಜ ಕಾರ್ಯ ಕ್ರಿಯಾಚರಣೆಯ ಪುಸ್ತಕವನ್ನು ಓದಿದಂತವರಿಗೆ ಇದು ಅರ್ಥವಾಗ್ತದೆ. ಸಾಮಾಜಿಕ ಕ್ರಿಯಾಚರಣೆಯಲ್ಲಿ ಭಾಗಿದಾರರು ಕೂಡ ಜಾಸ್ತಿನೇ. ಸಮಾಜದ ಅನೇಕರನ್ನು ನಾವು ಅದರಲ್ಲಿ ಒಳಗೊಂಡಿಸಿಕೊಳ್ತೇವೆ. ಸಾಮಾಜಿಕ ಕ್ರಿಯಾಚರಣೆಯ ಪ್ರಕ್ರಿಯೆಯು ದೀರ್ಘ ಮತ್ತು ನಿರಂತರ. ಇನ್ನೊಮ್ಮೆ ಹೇಳ್ತೇನೆ, ಪ್ರಕ್ರಿಯೆ ದೀರ್ಘ ಮತ್ತು ನಿರಂತರ. ಈ ಎಲ್ಲಾ ಕಾರಣಗಳಿಗಾಗಿ ನನಗೆ ಅನಿಸೋದೇನು ಅಂತ ಹೇಳಿದರೆ, ಸೋಷಿಯಲ್ ಆಕ್ಷನ್ ಅನ್ನುವ ಪದಗುಚ್ಛಕ್ಕೆ ಸಾಮಾಜಿಕ ಪ್ರಚೋದನೆ ಅನ್ನುವುದಕ್ಕಿಂತ ಸಾಮಾಜಿಕ ಕ್ರಿಯಾಚರಣೆ ಅನ್ನುವಂತಹ ಪದಗುಚ್ಛ ಬೇಕು ಅಂತ ನಾನು ಆ ಪದಗುಚ್ಛವನ್ನ, ಆ ಪರಿಕಲ್ಪನೆಯನ್ನ, ಆ ಪಾರಿಭಾಷಿಕ ಶಬ್ದವನ್ನ ಟಂಕಿಸಿದ್ದೇನೆ. ಸಮಾಜ ಕಾರ್ಯ ವಿದ್ವಾಂಸರು ಈ ನಾಡಿನಲ್ಲಿ ಈ ಪದಗುಚ್ಛವನ್ನ ಒಪ್ಕೊಳ್ತಾರೆ ಮತ್ತು ಉಪಯೋಗಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಇನ್ನ ಈ ಸಮಾಜ ಕ್ರಿಯಾಚರಣೆ ಕೃತಿಯನ್ನು ಬರೆಯಲು ನನ್ನ ಶೇಖರ್ ಅವರು ಹೇಳಿದ ಹಾಗೆ ನಾನು ಅನೇಕ ವಿದ್ವಾಂಸರ ಪುಸ್ತಕಗಳನ್ನ ಪರಿಶೀಲನೆ ಮಾಡಿದ್ದೇನೆ, ಜಾಲತಾಣಗಳನ್ನ ನೋಡಿದ್ದೇನೆ, ಭೇಟಿ ಕೊಟ್ಟಿದ್ದೇನೆ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿದ್ದೇನೆ. ಆದರೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಇಬ್ಬರಿಗೆ ಧನ್ಯವಾದಗಳನ್ನ ಅರ್ಪಿಸುವಂತಹದ್ದು ನನ್ನ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಅದರಲ್ಲಿ ಮೊದಲನೆಯವರು ಮಾನ್ಯ ಮಿತ್ರರಾದಂಥ MH Ramesh ರವರು, ನಿವೃತ್ತ ಪ್ರಕಾಶನದ ಮುಖ್ಯಸ್ಥರು. ಸಾಹಿತ್ಯ ಪ್ರಕಟಣೆ, ತರಬೇತಿ ಶಿಬಿರಗಳು, ವೃತ್ತಿ ಬೆಂಬಲ, ಪ್ರೊಫೆಷನಲ್ ಸಪೋರ್ಟ್, ಮಾನವ ಸಂಪನ್ಮೂಲ ಕನ್ನಡ ಸಮ್ಮೇಳನ, ಆಂತರಿಕ ವಿಚಾರಣೆ, ಪುಸ್ತಕಗಳ ಮಾರಾಟ ಮುಂತಾದ ಹಲವು ಹತ್ತು ಚಟುವಟಿಕೆಗಳ ಮೂಲಕ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಖ್ಯಾತನಾಮರಾಗಿದ್ದಾರೆ. ನನ್ನ ಪ್ರಮುಖ 5 ಕೃತಿಗಳನ್ನ, 3 ಸಮಾಜ ಕಾರ್ಯಕ್ಕೆ ಸಂಬಂಧಪಟ್ಟಂತೆ, ಇನ್ನು 2 ಸಂಸ್ಕೃತಿ ಮತ್ತು ಭಾಷಣ ಕಲೆಗೆ ಸಂಬಂಧಪಟ್ಟಂತೆ ಒಟ್ಟು 5 ಪುಸ್ತಕಗಳನ್ನು ಅವರು ಪ್ರಕಟಣೆ ಮಾಡಿದ್ದಾರೆ. ನನ್ನನ್ನ ಸಮಾಜ ಕಾರ್ಯ ಕ್ಷೇತ್ರಕ್ಕೆ ಪರಿಚಯ ಮಾಡಿಕೊಟ್ಟಂತವರೇ ಶ್ರೀ ರಮೇಶ್ರವರು. ನನ್ನ ಸಾಹಿತ್ಯ ಕೃಷಿಗೆ ಅವರ ಬೆಂಬಲ ತುಂಬಾ ಅಪಾರವಾಗಿದೆ. ಇನ್ನೊಬ್ಬರು ನನ್ನ ಬಾಳ ಸಂಗಾತಿ ಶ್ರೀಮತಿ ಜಯಶ್ರೀ ಅವರು.
ಅವರು 4 ದಶಕಗಳಿಗೂ ಹೆಚ್ಚು ಸಮಯ ನನ್ನ ಯೋಗಕ್ಷೇಮ ನೋಡಿಕೊಂಡಿದ್ದಾರೆ, ನೋಡಿಕೊಳ್ತಾನೂ ಇದ್ದಾರೆ. ನನ್ನ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಬೆಂಬಲ ಸೂಚಿಸಿದ್ದಾರೆ. ಈ ಇಬ್ಬರಿಗೂ ನನ್ನ ಅನಂತ ಅನಂತ ಕೃತಜ್ಞತೆಗಳು. ಈ ಸಂದರ್ಭದಲ್ಲಿ ಒಂದು ಸಾಲಿನ ಒಂದು ಸಂಸ್ಕೃತದ ಮಾತನ್ನ, ಒಂದು ಶ್ಲೋಕವನ್ನು ಹೇಳಬೇಕು ಅಂತ ನನಗೆ ಅನಿಸ್ತದೆ. ಶ್ರೀ ವರ್ಚಸ್ವಾಮಾಯುಷ್ಯಮಾರೋಗ್ಯಮಾವಿದೋಕ್ಷೋಪಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಪಶುಪುತ್ರ ಲಾಭಂ ಶತಸಂವತ್ಸರಂ ದೀರ್ಘಮಾಯು. ಮಾನ್ಯ ರಮೇಶ್ವರರ ಸಂಸ್ಥೆಯಾದಂತಹ ನಿರತ ಪ್ರಕಾಶನ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ನಾನು ಆ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮನೋರಮಾರವರು ನನ್ನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮಾನ್ಯ ಶ್ರೀನಿವಾಸ ಸರ್ಕಾರ ಅವರು ನಮ್ಮನ್ನೆಲ್ಲ ಹರಸಿ ಮಾತನಾಡಿದ್ದಾರೆ. ಮಾನ್ಯ ಶೇಖರ್ ಅವರು ತುಂಬಾ ದೀರ್ಘವಾಗಿ ನನ್ನ ಪುಸ್ತಕಗಳ ಪರಿಚಯ ಮಾಡಿಕೊಟ್ಟಿದ್ದಾರೆ. ಮಾನ್ಯ ಕೆಂಪೇಗೌಡರವರು ನಮ್ಮ ಜೊತೆಗಿದ್ದಾರೆ ಮತ್ತು ವೇದಿಕೆಯ ಮೇಲೆ ಅನೇಕ ಗಣ್ಯರಿದ್ದಾರೆ. ಸಮಯದ ಅಭಾವದಿಂದ ನಾನು ಓಡ್ತಾ ಇದ್ದೇನೆ. ಹಾಗಾಗಿ ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂದೆ ಇರುವಂತಹ ಎಲ್ಲ ಮಹನೀಯರನ್ನ ಇನ್ನೊಮ್ಮೆ ಹೃತ್ಪೂರ್ವಕವಾಗಿ ನಮಸ್ಕರಿಸಿ ನನ್ನ ಮಾತನ್ನ ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.